ನಾನು ಅಂದ್ಕೊಂಡಿದ್ದು ಯಾಕೆ ಆಗ್ತಾ ಇಲ್ಲ? Why I am failing continuously? ಇದಕ್ಕೆ ಎರಡು ಕಾರಣಗಳು. ಒಂದು ಆಂತರಿಕ ಕಾರಣ, ಇನ್ನೊಂದು ಬಾಹ್ಯ ಕಾರಣ. ಫಸ್ಟು ಇಂಟರ್ನಲ್ ಫ್ಯಾಕ್ಟರ್ಸ್ ಅಂದರೆ ಆಂತರಿಕ ಕಾರಣಗಳ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ, ನಮ್ಮನ್ನು ನಾವು ಹೇಗೆ ನಡೆಸ್ಕೊಳ್ತೀವೋ ಹಾಗೆ ನಮ್ಮ ಬ್ರೈನು ರೀಬಿಲ್ಡ್ ಆಗುತ್ತೆ, ರೀವೈರ್ ಆಗುತ್ತೆ. ಅದು ಹೇಗಂದರೆ, ನಮ್ಮ ಬ್ರೈನಲ್ಲಿ ಗ್ರಂಥಿಗಳಿರುತ್ತೆ, ಗ್ಲ್ಯಾಂಡ್ಸ್ ಅಂತಾರೆ. ಇದು ಕಂಟಿನ್ಯೂಸ್ ಆಗಿ ಹಾರ್ಮೋನ್ಸ್ನ ರಿಲೀಸ್ ಮಾಡುತ್ತೆ. ಅದು ಹೇಗೆ ರಿಲೀಸ್ ಮಾಡುತ್ತೆ ಅಂದರೆ, ನಮ್ಮ ಸೆಲ್ಫ್ ಇಮೇಜ್ ಹೇಗಿರುತ್ತೋ ಹಾಗೆ ಅದು ರಿಲೀಸ್ ಮಾಡುತ್ತೆ. ಉದಾಹರಣೆಗೆ, ನನ್ನನ್ನು ನಾನು ಧೈರ್ಯವಂತ ಅಂತ ತಿಳ್ಕೊಂಡ್ರೆ ಅದಕ್ಕೆ ತಕ್ಕನಾಗಿರುವಂತಹ ಸ್ಟ್ರಾಂಗ್ Harmones ರಿಲೀಸ್ ಆಗುತ್ತೆ. ನಾನು ತುಂಬ ಹೆದರ್ಕೋತೀನಿ ಅಂತ ನನ್ನನ್ನು ನಾನು ಅನ್ಕೋಬಿಟ್ರೆ ಅದಕ್ಕೆ ತಕ್ಕನಾಗಿರುವಂತಹ ಭಯ ಪಡುವಂತಹ ಹಾರ್ಮೋನ್ಸ್ಗಳು ರಿಲೀಸ್ ಆಗುತ್ತೆ ಬಾಡಿಯಲ್ಲಿ. ಅವಾಗ ನಮ್ಗೆ ಏನು ನೋಡಿದ್ರು ಭಯ ಆಗುತ್ತೆ. ಈ ಹಾರ್ಮೋನ್ಸ್ಗಳನ್ನೇ ನಮ್ಮ ಹಿಂದೂ ಧರ್ಮದಲ್ಲಿ ಆಗಿನ ಕಾಲದಲ್ಲಿ ಅಶ್ವಿನಿ ದೇವತೆಗಳು ಅಂತ ಹೇಳ್ತಾ ಇದ್ರು. ಅದು ಯಾವಾಗಲೂ ಅಸ್ತು ಅಸ್ತು ಅನ್ನುತ್ತೆ ಅಂತ. ಅಂದರೆ ನಮ್ಮನ್ನು ನಾವೇನು ಅನ್ಕೋತೀವೋ ಅದು ನಿಮ್ಗೆ ಅದೇ ಥರ ಮಾಡುತ್ತೆ ಅಂತ.
ಇದು ಬರೀ ಬಾಯಿ ಮಾತಲ್ಲಿ ಹೇಳೋದಲ್ಲ. ಸೊ ನಿಜವಾಗ್ಲೂ ನೀವು ನಿಮ್ಮನ್ನು ನೀವು ಹೇಗೆ ನಂಬುತ್ತೀರೋ ಆ ರೀತಿ ಹಾರ್ಮೋನ್ಸ್ಗಳು ರಿಲೀಸ್ ಆಗುತ್ತೆ. ಸೊ ಹೇಳ್ಕೊಬೋದು ನಾನು ಎಲ್ರಿಗೂ ಧೈರ್ಯವಂತ ಅಂತ, ಆದರೆ ಒಳಗಡೆಯಿಂದ ಭಯ ಇದ್ದರೆ ನಿಮಗೆ ಭಯದ ಹಾರ್ಮೋನ್ಸೇ ರಿಲೀಸ್ ಆಗೋದು.
ಎರಡನೇ ಪಾಯಿಂಟ್ ಏನಂದರೆ, ನಮ್ಮನ್ನು ನಾವು ಕಂಪ್ಲೀಟಾಗಿ ನಂಬಬೇಕು. ಸೊ ನಾವು ಇಂಥ ಮನುಷ್ಯ, ನಾನು ಇಂಥವನು ಅಂತ ಫರ್ಮಾಗಿರಬೇಕು, ಕನ್ಫರ್ಮ್ ಆಗಿ. ಸೊ ನೀವು ಅಂದಾಜಲ್ಲಿ ಪ್ರಯತ್ನ ಪಡ್ತಾಯಿದ್ದೀನಿ, ಸೊ ನಾನು ಟ್ರೈ ಮಾಡ್ತಾಯಿದ್ದೀನಿ, ನಾನು ಹಂಗಾಗ್ತೀನಿ, ನಾನು ಹಿಂಗಾಗ್ತೀನಿ ಅಂತ ಆಗ್ತಾಯಿದ್ದೀನಿ ಅಂತ ತಿಳ್ಕೊಂಡ್ರೆ ನೀವು ಬರೀ ಜೀವನ ಪರ್ಯಂತ ಬರೀ ಪ್ರಯತ್ನನೇ ಪಡ್ತಾ ಇರ್ತೀರ, ಆಗ್ತಾನೆ ಇರ್ತೀರ, ಬಟ್ ಕಂಪ್ಲೀಟ್ ಆಗಲ್ಲ.
ನೀವು ನಿಜವಾಗ್ಲೂ ಏನಾದರೂ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಾನು ಆ ಥರ ಮನುಷ್ಯ ಆಲ್ರೆಡಿ ಆಗಿಬಿಟ್ಟಿದ್ದೀನಿ ಅಂತ ತಿಳ್ಕೊಬೇಕು.
ಏನು ಅಚೀವ್ ಮಾಡ್ದೇ ನಾನು ಆ ಥರ ಮನುಷ್ಯ ಆಗಿದ್ದೀನಿ ಅಂತ ಹೇಗೆ ಅಂದ್ಕೊಳ್ಳೋದು, ಯಾಕೆ ಅನ್ಕೋಬೇಕು ಅಂದರೆ,
ಬ್ರೈನು ಅನ್ಸರ್ಟನಿಟಿನ ನಂಬಲ್ಲ. ಅಂದರೆ ಆಗುತ್ತೆ, ಹೋಗುತ್ತೆ, ಬರುತ್ತೆ, ಭ್ರಮೆಗಳು, ಹಂಗಾಗ್ಬೋದು ಹಿಂಗಾಗ್ಬೋದು ಅನ್ನೋದನ್ನು ನಮ್ಮ ಮೈಂಡು ನಂಬೋದಿಲ್ಲ. ನಾನು ಆಲ್ರೆಡಿ ಹಂಗಿದ್ದೀನಿ, ನಾನು ಅಂಥ ಮನುಷ್ಯ, ನಾನು ಆಲ್ರೆಡಿ ಆಗ್ಬಿಟ್ಟಿದ್ದೀನಿ, ನಾನು ಈ ಥರನೇ ಬದುಕೋದು ಅಂತ ಅಂದ್ಕೊಂಡ್ರೆ ಅದನ್ನು ನಂಬುತ್ತೆ. ಯಾಕಂದರೆ ಸರ್ಟನಿಟಿನ ನಮ್ಮ ಮೈಂಡು ಮತ್ತು ಮನಸ್ಸು ನಂಬುತ್ತೆ, ಅನ್ಸರ್ಟನಿಟಿನ ನಂಬಲ್ಲ. ಅದಕ್ಕೋಸ್ಕರ ನಾನು ಆ ಥರ ಮನುಷ್ಯ ಆಗಿದ್ದೀನಿ ಅಂತಲೇ ನಾವು ನಮ್ಮನ್ನು ತಿಳ್ಕೋಬೇಕು.
ಈ Harmones ಎಷ್ಟು ಸ್ಟ್ರಾಂಗ್ ಅಂದರೆ ಅದು ನಿಧಾನವಾಗಿ ಮನುಷ್ಯನ ಬುದ್ಧಿ ಚೇಂಜ್ ಮಾಡುತ್ತೆ, ಬಿಹೇವಿಯರ್ ಚೇಂಜ್ ಮಾಡುತ್ತೆ, ಅವನ ಹಾವ ಭಾವಗಳು ಮತ್ತು ಅವನ ಇಂಟ್ರೆಸ್ಟು ಪ್ರತಿಯೊಂದು ಇವು ಗ್ರ್ಯಾಜುವಲಾಗಿ ಚೇಂಜ್ ಮಾಡುತ್ತೆ. ಸೊ ಅದಕ್ಕೆ ನಮ್ಮನ್ನು ನಾವು ಹೇಗೆ ತಿಳ್ಕೊತೀವೋ ನಾವು ಹಾಗಾಗ್ತೀವಿ ಅಂತ ಎಷ್ಟೋ ಪವಿತ್ರ ಗ್ರಂಥಗಳಲ್ಲೂ ಕೂಡ ಹೇಳಿದ್ದಾರೆ. ಹಾಗಂತ ಬರೀ ಒಂದು ಎರಡು ದಿನ ನಾನು ಅಂಥ ಮನುಷ್ಯ ಆಗಿದ್ದೀನಿ, ನಾನು ಶ್ರೀಮಂತ ಆಗಿದ್ದೀನಿ, ನಾನು ಧೈರ್ಯವಂತ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಮರ್ತುಬಿಟ್ರೆ ಇದು ವರ್ಕ್ ಆಗಲ್ಲ. ಎವ್ರಿ ಡೇ ಎವ್ರಿ ಸೆಕೆಂಡ್ ಕೂಡ ನೀವು ಅದೇ ಥರ ಜೀವಿಸ್ಬೇಕು, ಅದೇ ಥರ ಬದುಕಬೇಕು, ಅದನ್ನೇ ನಂಬಬೇಕು. ಆಗ ನಿಮ್ಮ Harmones ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿ ನಿಮ್ಮನ್ನು ಅದೇ ಥರ ಅದೇ ಮನುಷ್ಯನಾಗಿ ಮಾಡುತ್ತೆ. ಅಷ್ಟು ಸ್ಟ್ರಾಂಗು ಇದು Harmones.
ಈಗ ನೀವು ಕಮೆಂಟ್ ಮಾಡಿ ಹೇಳಿ, ನಾವು ಅಂದ್ಕೊಂಡಿದ್ದು ಯಾಕೆ ಅಚೀವ್ ಮಾಡೋಕ್ಕಾಗ್ತಿಲ್ಲ ಅಂತ. ನಾವು ಅಚೀವ್ ಮಾಡದೇ ಇರೋದಕ್ಕೆ ಬಾಹ್ಯ ಕಾರಣಗಳು ಅಂದರೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸು ಇದ್ದಾವೆ. ಅದು ಏನು ಅಂತ ನಿಮಗೆ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಇನ್ನೊಂದು ವೀಡಿಯೋ ಮಾಡಾಕ್ತೀನಿ. ಸೊ ಈ ವಿಡಿಯೋದಿಂದ ನಿಮ್ಗೊಂದು ಚೂರಾದರೂ ಏನಾದರೂ ನಾಲೆಜ್ ಬಂದಿದೆ ಅಂತಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ. Thanks.